ಆದ್ರೆ ನಮಗೆ ನಮ್ಮ ಕರ್ನಾಟಕದಿಂದ ಬೇರೆ ರಾಜ್ಯಗಳನ್ನ ಸೋಲ್ಸುವಂತ ತಂಡ ಒಂದು ಇಲ್ಲಿ ಆಯ್ಕೆ ಆಗ್ಬೇಕು, ಅಷ್ಟೇ ನನ್ನ ಉದ್ದೇಶ. ನಮ್ಮ ಗೌರೀಶ್ವರ್ ಹೇಳ್ತಾ ಇದ್ರು ಇನ್ಫ್ಲೂಯೆನ್ಸ್ ಇರಬಾರ್ದು ಅಂತ. ನಾನು ಸುಮಾರು ಜನನ್ನ ಸ್ಟೇಟ್ ಟೀಮ್ ಕಾಣಿಸ್ಬೇಕಂದ್ರೆ ನಮ್ಮ ಲೋಕೇಶ್ವರ್ ಆಗಿರ್ಬೋದು, ಪ್ರಭು ಅವರಾಗಿರ್ಬೋದು, ನಮ್ಮ ಮಾಜಿ ರಾಷ್ಟ್ರೀಯ ಆಟಗಾರರಾದಂತಹ ಗೋಪಾಲ್ ನಾಯಕ್ ತೀರೋದ್ರು ಅವರು, ನಮ್ಮ ಭರತ್, ನವೀನ್ ಇವರೆಲ್ಲ ಆಡಿದಾಗ ನಾನು ನಮ್ಮ ಕೋಲಾರ ಜಿಲ್ಲೆಯವ್ರು ಆಡ್ಬೇಕು ಅನ್ನೋ ಥರದಲ್ಲಿ ಎಲ್ಲ ರಮೇಶ್ ಅಣ್ಣವ್ರಿಗೆಲ್ಲರಿಗೂ ಫೋನ್ ಮಾಡಿ ನಾನು ಕೇಳ್ತಾ ಇದ್ದೆ, ನಮ್ಮ ಜಿಲ್ಲೆಯವ್ರು ಆಡ್ಬೇಕು, ಅವ್ರು ಒಳ್ಳೆ ಆಟ ಇದ್ರೆ ದಯವಿಟ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ, ಆಟ ಇಲ್ಲ ಅಂದ್ರೆ ನೀವು ಸೆಲೆಕ್ಟ್ ಮಾಡ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ತಾ ಇದ್ದೆ. ಯಾಕೆ ಹೇಳ್ತಾ ಇದ್ದೆ ಅಂದ್ರೆ, ನಾವು ಒಂದು ಕ್ರೀಡಾಪಟುಗಳಾಗಿ ಕ್ರೀಡೆಯಲ್ಲಿ ಎಷ್ಟೋ ಜನ ಕಷ್ಟಪಟ್ಟು ಕೂಲಿನಾಲಿ ಮಾಡಿ ತಂದೆ ತಾಯಿ ಅವ್ರನ್ನ ಏನೋ ನನ್ನ ಮಗನ್ ಸಾಧಿಸ್ತಾನೆ ಅಂತ ಹೇಳಿ ಅವ್ರನ್ನ ಬೆಳೆಸಿದಾಗ ಅವನು ಬಂದು ಇಲ್ಲಿ ಇನ್ಫ್ಲೂಯೆನ್ಸ್ ಇಲ್ಲ ಅಂತ ಹೇಳಿ ಅವನ ಆಟ ಚೆನ್ನಾಗಿದೆ, ಯಾರೋ ಇನ್ಫ್ಲೂಯೆನ್ಸ್ ಮಾಡಿದವ್ರಿಂದ ಅವನು ವಂಚಿತನಾಗಬಾರ್ದು. ಎಷ್ಟೋ ಜನ ಇನ್ಫ್ಲೂಯೆನ್ಸ್ ಮಾಡೋರು, ನಾನು ಹೇಳ್ತಾ ಇದ್ದೆ, ಇನ್ಫ್ಲೂಯೆನ್ಸ್ ಮಾಡೋರು ದಯವಿಟ್ಟು ನೀವು ತಗೊಂಡ್ಬಿಡಿ, ಅವ್ರ ಆಟ ಇದೆ ನೋಡಿ. ಯಾರು M L A, M P, ಇನ್ನೊಬ್ರು ಮತ್ತೊಬ್ರು ಮಂತ್ರಿಗಳೇನಾದ್ರು ಇನ್ಫ್ಲೂಯೆನ್ಸ್ ಮಾಡಿದ್ರೆ ಅವ್ರು ಬಂದು ಆಡಲ್ಲ, ಇವ್ರು ಹೋಗಿ ಬೇರೆ ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಆಡ್ತಾರೆ, ಅಲ್ಲಿ ಸೋತ್ರೆ ನಮ್ಮ ಕರ್ನಾಟಕ ಸೋಲೋದು. ಅದಕ್ಕೋಸ್ಕರ ದಯವಿಟ್ಟು ಇನ್ಫ್ಲೂಯೆನ್ಸ್ ಮಾಡೋರ್ನ ನೀವು ಸೆಲೆಕ್ಟ್ ಮಾಡ್ಕೊಂಬೇಡಿ ಅಂತ ಹೇಳ್ಬಿಟ್ಟು ಹೇಳಿ ನಾವ್ ಹೇಳಿದ್ರಿ. ದಯವಿಟ್ಟು ನೀವೆಲ್ಲ ಏನು ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಬಂದಿದ್ದೀರಿ ಎಲ್ಲಾ ಜಿಲ್ಲೆಗಳಿಂದ, ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋದು ಹೆಣ್ಮಕ್ಳದ್ದು ಟೀಮು, ಗಂಡ್ಮಕ್ಳದ್ದು ಟೀಮು. ಏನಪ್ಪಾ ಜೂನಿಯರ್ಗೆ ಮುಗ್ದೋಯ್ತಾ ಅಂತ ಹೇಳಿ ನೀವೇನು ಬೇಸರ ಪಟ್ಕೊಬಾರ್ದು. ಸೀನಿಯರು ಇರುತ್ತೆ, ಅದಾದ್ಮೇಲೆ ಪ್ರೋ ಕಬಡ್ಡಿನೂ ಇರುತ್ತೆ. ಎಲ್ಲಾದ್ರಲ್ಲೂ ಪ್ರೋ ಕಬಡ್ಡಿ ಅಂತ ಬಂದಾಗ ನಾನು ಹಿಂದೆ ಹಿಂದೆನೂ ಇವರೆಲ್ಲ, ನಾನು ತುಪ್ಪೂರಲ್ಲಿ ನಮ್ಮ ಶಂಕರಣ್ಣ ಅಂತ ಹೇಳ್ಬಿಟ್ಟು ಹೇಳಿ ಕಬಡ್ಡಿ ಆಟಗಾರರು, ಅವರೆಲ್ಲಾದ್ರೂ ನಮ್ಮ ಹಳ್ಳಿಗಳಿಂದ ಆಟಕ್ಕೆ ಹೋದ್ರೆ ನಾನು ಅವ್ರ ಹತ್ರ ಬಟ್ಟೆಗಳು ಎತ್ಕೊಂಡು ಕುತ್ಕೊಂಡು ನೋಡ್ತಾ ಇದ್ದೆ. ನಮ್ಮ ರೈತರೆಲ್ಲ ಬಿಡುವಿನ ಟೈಮಲ್ಲಿ ಎಲ್ಲ ರಾಗಿ ಇನ್ನೊಂದು ಮತ್ತೊಂದೆಲ್ಲ ಕಣದಿಂದ ತೆಗೆದು ಮನೇಲಿ ಹಾಕಿ ಕಬಡ್ಡಿ ಆಡಕ್ ಹೋದಾಗ ಅವ್ರ ಜೊತೆಲಿ ಹೋಗ್ತಾ ಇದ್ರಿ. ಅಲ್ಲೇನು ಮ್ಯಾಟ್ ಇರ್ಲಿಲ್ಲ, ಇನ್ನೊಂದಿರ್ಲಿಲ್ಲ, ಮತ್ತೊಂದಿರ್ಲಿಲ್ಲ, ಎಲ್ಲಂದ್ರೆ ಅಲ್ಲಿ ಹೆಂಗಂದ್ರೆ ಹಂಗೆ ಆಡ್ತಾ ಇದ್ರು. ಕೈ ಕಾಲು ಮುರ್ಕೊಂಡಾಗ ಅವ್ರ ಎತ್ತಿ ಎತ್ತಿನ ಗಾಡಿಗಳಲ್ಲಿ ಹಾಕೊಂಡು ಬಂದಿರ್ತಕ್ಕಂಥದ್ದೆಲ್ಲ ನಾವೆಲ್ಲ ನೋಡಿದ್ದೀವಿ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ತುಂಬಾ ಜನ ಕಬಡ್ಡಿ ಆಡ್ತಾರೆ ಅಂತ ಹೇಳಿ ನಮ್ ಗಮನಕ್ಕೆ ತಂದಾಗ ಅವರು ಇವ್ರನ್ನೆಲ್ಲ ಸುಮಾರು ಎ ಬಿ ಸಿ ಡಿ ಅಂತ ನಾಲ್ಕು ಟೀಮ್ ಇತ್ತು ನಮ್ಮಲ್ಲಿ. ನಾಲ್ಕು ಟೀಮ್ ಇತ್ತು. ಇಲ್ಲೆಲ್ಲೇ ಅಕ್ಕಪಕ್ಕದಲ್ಲಿ ಈ ನಾಲ್ಕು ಟೀಮ್ ಹೋದ್ರೆ ಟಗರುನು ನಮ್ದೆ, ಕೋಳಿ ಮುಂಜಾನೆ ನಮ್ದೆ. ಓ ಇವ್ರು ಬಂದವ್ರೆ ಗೆದ್ಕೊಂಡು ಹೋಗ್ತಾರೆ ಅನ್ನೋ ಲೆಕ್ಕಾಚಾರ. ಯಾಕಂದ್ರೆ ಕಷ್ಟಪಟ್ಟು ಆಡ್ತಾ ಇದ್ರು. ಇವತ್ತು ಅವ್ರು ಕಷ್ಟಪಟ್ಟಿದ್ರಿಂದಾನೇ ಅವರು ಕರ್ನಾಟಕ ಟೀಮ್ ಅಲ್ಲಿ ಒಂದು ಸ್ಥಾನ ಪಡ್ಕೊಂಡು ಇವತ್ತು ಒಂದು ಐದಾರು ಜನ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಆಡಿರೋರು ಇದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಬಿ ಸಿ ರಮೇಶ್ ಅಣ್ಣವ್ರು ಇರ್ಬೋದು, ಸುರೇಶ್ ಅಣ್ಣವ್ರು ಇರ್ಬೋದು, ಮುನ್ರಾಜ್ ಅವ್ರು ಇರ್ಬೋದು, ಗೌರೀಶ್ ಅವ್ರು ಇರ್ಬೋದು, ನಾರಾಯಣಸ್ವಾಮಿ ಅವ್ರು ಇರ್ಬೋದು. ನಮ್ಮಲ್ಲಿ ಹಿಂದೆ ಒಂದು ಕಬಡ್ಡಿ ಟೀಮ್ ಇದ್ದಾಗ ಏನು ಅಂತಾರಾಷ್ಟ್ರೀಯ ಮಟ್ಟದ ಟೀಮ್ ಇದ್ದಾಗ ನಮ್ಮ ಕರ್ನಾಟಕದವರೇ ಸುಮಾರು ಒಂದು ಏಳೆಂಟು ಜನ ಆ ತಂಡದಲ್ಲಿದ್ರು. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲೂ ಆಗ್ಬೇಕು, ನೀವು ಅಂತ ಆಟಗಾರ ಆಗ್ಬೇಕು ಅನ್ನೋ ಬಯಕೆ ನಮ್ಗೆ. ಅದಕ್ಕೋಸ್ಕರ ನೀವೇನು ಇಲ್ಲಿ ಬಂದಿದ್ದೀರಿ, ನಿಮ್ಮ ಶೋಗಳು ನಿಮ್ಮ ಇನ್ನೊಂದು ಮತ್ತೊಂದು ಅದನ್ನೆಲ್ಲ ಸೈಡ್ ಇಟ್ಬಿಡಿ. ನಾನು ಸಂಸದನಾಗಿದ್ದಾದ್ಮೇಲೆ ಪ್ರಧಾನಮಂತ್ರಿಯವರು ಸೌತ್ ಇಂಡಿಯಾದವ್ರನ್ನೆಲ್ಲ ಎಂ ಪಿಗಳನ್ನೆಲ್ಲರನ್ನು ಕರ್ಕೊಂಡ್ರು ಒಂದು ಟೀಗೋಸ್ಕರ. ಕರ್ಕೊಂಡಾಗ ಎಲ್ಲರೂ ಏನೇನು ನಿಮ್ಮ ಅನಿಸಿಕೆ ಏನು ಹೇಳಿ ಅಂತ ಕೇಳಿದಾಗ, ನನ್ನನ್ನು ಕೇಳಿದಾಗ ನಾನು ಹೇಳಿದೆ, ಸರ್ ನಾನು ಈ ತರ ಕೋಲಾರಿಂದ ಬಂದಿದ್ದೀನಿ, ನಮ್ಮಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದೆ ದೇಶದಲ್ಲಿ. ಆದ್ರೆ ನಾನು ಮೊದಲಿಂದ ಕ್ರೀಡಾಭಿಮಾನಿ ಆಗಿರೋದ್ರಿಂದ ಯಾರಾದ್ರೂ ನ್ಯೂಸ್ ಪೇಪರ್ ಎತ್ಕೊಂಡ್ರೆ ಫ್ರಂಟ್ ಪೇಜ್ ನೋಡ್ತಾ ನೋಡ್ತಾರೆ, ನಾನು ಬ್ಯಾಕ್ ಪೇಜ್ ಇಂದ ನೋಡೋದು, ಯಾವ ಟೀಮ್ ಏನೇನಾಯ್ತು, ಯಾವ ಸ್ಪೋರ್ಟ್ಸ್ ಅಲ್ಲಿ ಏನೇನಾಯ್ತು ಅಂತ. ಇದ್ರಲ್ಲಿ ನಮ್ಮಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದೆ. ನಾವು ಬೇರೆ ನ್ಯಾಷನಲ್ ಗೇಮ್ಸು ಮತ್ತೆ ನಮ್ಮ ಒಲಿಂಪಿಕ್ ಗೇಮ್ಸ್ ಇದಕ್ಕೆಲ್ಲ ಹೋದಾಗ ಸಣ್ಣ ಸಣ್ಣ ಜನಸಂಖ್ಯೆ ಇರ್ತಕ್ಕಂಥ ರಾಜ್ಯ ದೇಶಗಳು, ನಮ್ಮ ಕರ್ನಾಟಕ ರಾಜ್ಯನೂ ಇರಲ್ಲ, ಒಂದು ಡಿಸ್ಟಿಕ್ ಅಲ್ಲೂ ಇರಲ್ಲ ಜನಸಂಖ್ಯೆ ಅಷ್ಟಿರ್ತಕ್ಕಂಥ ರಾಜ್ಯಗಳಲ್ಲಿ ಐದು ಹತ್ತು ಹದಿನೈದು ಮೆಡಲ್ ಗೆಲ್ತಾರೆ. ಆದ್ರೆ ನಾವು ನೂರ ನಲವತ್ತು ಕೋಟಿ ಇರ್ತಕ್ಕಂಥ ಜನಸಂಖ್ಯೆಯಲ್ಲಿ ಒಂದು ಕೋಟಿಗೆ ಒಂದು ಮೆಡಲ್ ಅಂದ್ರೆ ನಾವು ನೂರ ನಲವತ್ತು ಮೆಡಲ್ ನಾವು ಗೆಲ್ಬೇಕು. ನಾವು ಕ್ರೀಡೆಗೆ ಹೆಚ್ಚಿಗೆ ಪ್ರೋತ್ಸಾಹ ಕೊಡಬೇಕು. ಈ ಕ್ರೀಡೆಯಲ್ಲಿ ಈ ರಾಜಕಾರಣಿಗಳು ಎಂಟರ್ ಆಗ್ಕೊಡುದು ಅಂತ ಹೇಳ್ಬಿಟ್ಟು ಹೇಳಿದ್ರಿ. ಆ ಹೇಳಿದಾಗ ಅನುರಾಗ್ ಸಿಂಗ್ ಠಾಕೂರ್ ಅವ್ರನ್ನ ಮತ್ತೆ ನಮ್ಮ ಅವ್ರನ್ನೆಲ್ಲ ಕರ್ಕೊಂಡು ಮುನ್ಸ್ವಾಮಿ ಅವ್ರು ಏನ್ ಹೇಳ್ತಾರೆ ನೋಡಿ ಕೇಳಿ ಅದನ್ನೇನು ಇದ್ ಮಾಡಿ ಅಂತ ಹೇಳಿದ್ರು. ಅದಾದ್ಮೇಲೆ ನಮ್ಮಲ್ಲಿ ಪಿ ಟಿ ಉಷಾ ಅವ್ರನ್ನ ಒಲಿಂಪಿಕ್ ಅಸೋಸಿಯೇಷನ್ ಚೇರ್ಮನ್ ಮಾಡಿದ್ರು. ರಾಜಕಾರಣಿನ ತೆಗೆದು ಒಂದು ಕ್ರೀಡಾಪಟುವನ್ನ ಚೇರ್ಮನ್ ಮಾಡಿದ್ದು ಪಿ ಟಿ ಉಷಾ ಅವ್ರನ್ನ. ಅದಕ್ಕೋಸ್ಕರ ನಾವು ನಮ್ ಕೈನಲ್ಲಿ ಏನಾಗಲ್ಲ, ನಾವು ನಮ್ಗಿನ್ನ ಚೆನ್ನಾಗ್ ಆಡ್ತಾರೆ, ಅವ್ರು ನಮ್ಗಿನ್ನ ಬಾಡಿ ಹೈಟ್ ವೇಟ್ ತುಂಬಾ ಚೆನ್ನಾಗಿದ್ದಾನೆ ಅಂತ ಹೇಳಿ ನೀವೇನು ಯೋಚನೆ ಮಾಡಕ್ ಹೋಗ್ಬೇಡಿ. ಕುಳ್ಳಗ ಇರ್ತಕ್ಕಂಥವ್ರು, ಸಣ್ಣಕ್ಕ ಇರ್ತಕ್ಕಂಥವ್ರು, ಅವ್ರ ಪ್ರತಿಭೆ ಇದ್ರೆ ಹೆಂಗ್ ಬೇಕಾದ್ರೂ ನಾವು ಆಡ್ಬೋದು, ನಾವು ಒಳ್ಳೆ ಸೆಲೆಕ್ಟ್ ಆಗ್ಬೋದು, ಒಳ್ಳೆ ಕ್ರೀಡಾಪಟುಗಳು ಆಗ್ಬೋದು ಅನ್ನೋದಕ್ಕೆ ಸುಮಾರು ಜನ ಉದಾಹರಣೆಗಳಿದೆ. ವಾಲಿಬಾಲ್ ಅಲ್ಲಿ ಆರೂವರೆ ಅಡಿನೇ ಇರ್ಬೇಕಂತ ಏನಿಲ್ಲ. ನಾವು ನೋಡಿದ್ರೆ I T I ಇದ್ರಲ್ಲಿ ಇಂಡಿಯಾ ಆಡಿದಂಥವ್ರು ಐದು ಅಡಿ ಇರ್ತಕ್ಕಂಥವ್ರು ಸುಮಾರು ಜನ, ರವೀಂದ್ರ ಅವರು ಇವರೆಲ್ಲ ಆಡಿರ್ತಕ್ಕಂಥವ್ರು ನಾವು ನೋಡಿದ್ದೀವಿ. ಅದಕ್ಕೋಸ್ಕರ ದಯವಿಟ್ಟು ನೀವು ಈ ದೇಶಕ್ಕೂ ಕೀರ್ತಿ ತರಬೇಕು, ಈ ರಾಜ್ಯಕ್ಕೂ ಕೀರ್ತಿ ತರಬೇಕು, ನಿಮ್ ಜಿಲ್ಲೆಗೂ ಕೀರ್ತಿ ತರಬೇಕು, ನಿಮ್ ತಂದೆ ತಾಯಿಗೂ ಕೀರ್ತಿ ತರಬೇಕು. ಅದಕ್ಕೋಸ್ಕರ ಯಾವುದೇ ದುಶ್ಚಟಗಳಿಗೆ ಬಲಿಯಾಗದೆ ಈ ಬೇರೆ ಬೇರೆ ದೇಶದವರು ನಮ್ಮನ್ನ ಡೈರೆಕ್ಟ್ ಆಗಿ ಫೇಸ್ ಮಾಡಕ್ ಆಗಲ್ಲ ಅಂತ ಹೇಳಿ ಈ ಗಾಂಜಾ ಇನ್ನೊಂದು ಮತ್ತೊಂದು ಅದನ್ನ ಇದನ್ನ ತಂದು ಬೇರೆ ಬೇರೆ ಕ್ರೀಡಾಪಟುಗಳನ್ನ ನೋಡಿದೀನಿ. ಬೇರೆ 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 ಕಡೆ ಇಂಜೆಕ್ಷನ್ ಹಾಕೊಂಡು ಆಡಂತವ್ರು, ಸೆಲೆಕ್ಟ್ ಆಗಂತವ್ರು ಅವೆಲ್ಲ ನೋಡಿದೀನಿ. ದಯವಿಟ್ಟು ಅದಕ್ಕೆಲ್ಲ ಬಲಿಯಾಗದೆ ನೀವು ನಿಮ್ ಮನೆಯವ್ರಿಗೋಸ್ಕರ, ನಿಮ್ ತಂದೆ ತಾಯಿಯವರಿಗೋಸ್ಕರ, ದೇಶಕ್ಕೋಸ್ಕರ, ರಾಜ್ಯಕ್ಕೋಸ್ಕರ, ನಿಮ್ಗೋಸ್ಕರ ಒಳ್ಳೆ ಒಳ್ಳೆ ಕ್ರೀಡಾಪಟುಗಳಾಗ್ಬೇಕು. ಆ ನಿಟ್ಟಿನಲ್ಲಿ ನಮ್ಮ ರಮೇಶ್ ಅಣ್ಣವರು, ಸುರೇಶ್ ಅಣ್ಣವರು, ಇಲ್ಲಿರ್ತಕ್ಕಂಥ ಎಲ್ಲಾ ಕ್ರೀಡಾಪಟುಗಳು, ಎಲ್ಲಾ ರಾಜಕಾರಣಿಗಳು ಸಹಕಾರ ಕೊಡ್ತೀರಿ. ಈ ಕ್ರೀಡಾಕೂಟ ಮಾಡ್ಬೇಕು ಅಂತ ಹೇಳಿದಾಗ ನಾವು ನಮ್ಮ ಇದೇ ಜಿಲ್ಲೆಯ ಡಿ ಸಿ ಪಿ ಅವರಾದಂತ ದೇವರಾಜಣ್ಣವ್ರು ಕೇಳಿದ್ರೆ, ನಿಮ್ ಸಹಕಾರ ಇರ್ಬೇಕು, ನಾವಿಲ್ಲಿ ಕಬಡ್ಡಿ ಟೂರ್ನಮೆಂಟ್ ಮಾಡ್ಬೇಕು ಅಂತ ಹೇಳಿದಾಗ ನೀವೇನ್ ಹೇಳ್ತೀರ ಅದನ್ನ ಮಾಡ್ತೀರಿ ಅಂತ ಹೇಳಿ ಅವರು ಒಪ್ಕೊಂಡ್ರು. ಕೊತ್ತೂರು ಮಂಜಣ್ಣನ ನೀವೆಲ್ಲ ಟೋಟಲ್ ಗ್ಯಾಲರಿ ಹಾಕಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ ಅವರು ಇಲ್ಲಿ ಕೋಲಾರನ ಶಾಸಕರು ನಮ್ಮ ಸಹೋದರರು ಅವರನ್ನು ಒಪ್ಕೊಂಡು ನಾವು ಮಾಡ್ತೀರಿ ಅಂತ ಹೇಳಿದ್ರಿ ಹೇಳಿದ್ರು. ಅದೇ ರೀತಿಯಲ್ಲಿ ನಂಜೇಗೌಡರು ಕೆ ಎಂ ಎಫ್ ನ ಅಧ್ಯಕ್ಷರು ಅವರು ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡ್ಬೇಕು ಅಂತ ಹೇಳಿದಾಗ ಅದನ್ನು ನಾವು ಮಾಡ್ತೀರಿ ಅಂತ ಹೇಳಿ ಒಪ್ಕೊಂಡು ಅನೇಕ ಜನ ನಾವಿದ್ದೀರಿ ಅಂತ ಹೇಳಿ ನಿಂತ್ಕೊಂಡ್ರು. ಇವತ್ತೇನ್ ಜೂನಿಯರ್ ನಡೀತಾ ಇದೆ, ಬರೋ ದಿನಗಳಲ್ಲಿ ನಾವು ಸೀನಿಯರ್ ಚಾಂಪಿಯನ್ಶಿಪ್ ಅನ್ನು ಕೋಲಾರಲ್ಲೇ ನಾವು ನಡೆಸೋಣ. ಅದಕ್ಕೋಸ್ಕರ ನೀವು ಇಲ್ಲೇನು ಸೆಲೆಕ್ಟ್ ಆಗಿ ಹೋಗ್ತೀರಿ ಬೇರೆ ರಾಜ್ಯಗಳಿಗೆ, ದಯವಿಟ್ಟು ಆ ಕಪ್ಪು ನಮ್ದಾಗಿರ್ಬೇಕು, ನೀವು ಗೆದ್ಕೊಂಡ್ ಬರ್ಬೇಕು ಅಂತ ಹೇಳಿ ಇಲ್ಲಿ ಕರೆದು ನಾಲ್ಕು ಮಾತನಾಡೋ ಅವಕಾಶ ಮಾಡಿಕೊಟ್ಟ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.